ಇವತ್ತು ನಾಡಿನಾದ್ಯಂತ ನಾಗರ ಪಂಚಮಿ ಹಬ್ಬದ ಸಂಭ್ರಮ ಸಡಗರ. ಶ್ರಾವಣ ಮಾಸದ ಮೊದಲ ಹಬ್ಬ ನಾಗರ ಪಂಚಮಿ ಹಬ್ಬ. ಶ್ರಾವಣ ಶುಕ್ಲ ಪಂಚಮಿ ಎಂದು ಈ ಹಬ್ಬವನ್ನು ಆಚರಣೆ ಮಾಡಲಾಗುತ್ತೆ. ಎಲ್ಲ ಹಬ್ಬಗಳಿಗೂ ನಾಗರ ಪಂಚಮಿಯೇ ಆದಿ ಅಂತ ಹೇಳಲಾಗುತ್ತೆ. ನಾಗರ ಕಲ್ಲಿಗೆ ಇವತ್ತು ಹಾಲೆರೆದು ಆ ಮೂಲಕ ಹಬ್ಬವನ್ನು ಆಚರಣೆ ಮಾಡಲಾಗುತ್ತೆ. ದೇವಾಲಯಗಳಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಕೂಡ ಈಗ ನೆರವೇರಿಸಲಾಗ್ತಾ ಇದೆ. ನಾಗರ ಪಂಚಮಿ ಹಬ್ಬ ಅಂತಂದರೆ ಅದರಲ್ಲೂ ಪ್ರಮುಖವಾಗಿ ಸುಬ್ರಹ್ಮಣ್ಯ ಸ್ವಾಮಿ ದೇಗುಲದಲ್ಲಿ, ದೊಡ್ಡಬಳ್ಳಾಪುರದ ಬಳಿ ಇರುವಂತಹ ಘಾಟಿ ಸುಬ್ರಹ್ಮಣ್ಯ ದೇಗುಲ, ಕುಕ್ಕೆ ಸುಬ್ರಹ್ಮಣ್ಯ, ಹೀಗೆ ಎಲ್ಲ ಭಾಗದಲ್ಲೂ ಕೂಡ ಇವತ್ತು ವಿಶೇಷವಾಗಿ ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಳ್ಳಲಾಗಿರುತ್ತೆ. ಅದೇ ರೀತಿಯಾಗಿ ನಾಗರ ಕಲ್ಲಿಗೆ ಹಾಲನ್ನು ಹೆರೆದು ಪೂಜೆಯನ್ನು ಮಾಡಲಾಗುತ್ತೆ. ಬೆಳಗಾವಿಯ ದೃಶ್ಯಾವಳಿಯನ್ನು ಗಮನಿಸ್ತಾ ಇದ್ದೀವಿ. ಶ್ರಾವಣ ಮಾಸದ ಪಂಚಮಿ ದಿನದಂದು ನಾಗರ ಪಂಚಮಿ ಹಬ್ಬವನ್ನು ಆಚರಣೆ ಮಾಡಲಾಗುತ್ತೆ. ಇವತ್ತು ನಾಗಗಳಿಗೆ ವಿಶೇಷ ಪೂಜೆ ಸಲ್ಲಿಸುವಂತಹ ಸಂಪ್ರದಾಯ. ನಾಗದೇವರನ್ನ ಪೂಜಿಸೋದ್ರಿಂದ ವ್ಯಕ್ತಿಯು ಎಲ್ಲ ತೊಂದರೆಗಳು ದೂರವಾಗುತ್ತೆ ಎನ್ನುವ ನಂಬಿಕೆಯನ್ನು ಇಟ್ಟುಕೊಂಡಿದ್ದಾನೆ. ಈ ದಿನದಂದು ಪೂಜೆಯ ಸಮಯದಲ್ಲಿ ಅನೇಕ ವಿಷಯಗಳ ಕುರಿತಾಗಿ ವಿಶೇಷ ಕಾಳಜಿಗಳನ್ನು ಕೂಡ ವಹಿಸಲಾಗುತ್ತೆ. ಕಲಬುರಗಿಯಿಂದ ನಮ್ಮ ಪ್ರತಿನಿಧಿ ಓಂ ಪ್ರಕಾಶ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಓಂ ಪ್ರಕಾಶ್, ಹೇಗಿದೆ ಕಲಬುರಗಿಯಲ್ಲಿ ನಾಗರ ಪಂಚಮಿಯ ಹಬ್ಬದ ಸಡಗರ ಸಂಭ್ರಮ?
ನಾಗೇಂದ್ರ ಬಾಬು, ಕಲಬುರಗಿ ಜಿಲ್ಲೆಯಾದ್ಯಂತ ನಾಗರ ಪಂಚಮಿ ಹಬ್ಬ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇರುವಂಥದ್ದು. ಶ್ರಾವಣ ಮಾಸದ ಮೊದಲ ಏನು ನಾಗರ ಪಂಚಮಿ ಹಬ್ಬಕ್ಕೆ ಇದೀಗ ಸಾಕಷ್ಟು ಭಕ್ತರು ದೇವಸ್ಥಾನಕ್ಕೆ ಬಂದು ದೇವರ ದರ್ಶನವನ್ನ ಪಡೆಯೋದಕ್ಕೆ ಮುಂದಾಗ್ತಾ ಇರುವಂಥದ್ದು. ನಾನೀಗ ಕಲಬುರಗಿಯ ಶರಣಬಸವೇಶ್ವರ ಆ ದೇವಸ್ಥಾನದಲ್ಲಿರುವಂಥದ್ದು. ಇಲ್ಲಿ ಬೆಳ್ಳಂಬೆಳಗ್ಗೆ ಏನು ಸಾಕಷ್ಟು ಜನರು ಭಕ್ತರು ದೇವಸ್ಥಾನಕ್ಕೆ ಆಗಮಿಸಿರುವಂಥದ್ದು. ಎಲ್ಲರೂ ಕೂಡ ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನವನ್ನ ಪಡೆಯೋದಕ್ಕೆ ಮುಂದಾಗಿರುವಂಥದ್ದು. ಬಹಳ ಪ್ರಮುಖವಾಗಿ ಈ ನಾಗರ ಪಂಚಮಿ ಹಬ್ಬದಂದು ಏನು ಆ ನಾಗದೇವತೆಗಳಿಗೆ ಹೆಣ್ಮಕ್ಳು ಹಾಲನ್ನ ಎರೆಯೋದು ಮೂಲಕ ಈ ಒಂದು ಹಬ್ಬವನ್ನ ಆಚರಣೆಯನ್ನ ಮಾಡ್ತಾ ಇರುವಂಥ ಒಂದು ಸಂಪ್ರದಾಯ ಇರುವಂಥದ್ದು ಕೂಡ. ಜೊತೆಗೆ ಕಳೆದ ಹಲವು ವರ್ಷಗಳಿಂದಲೂ ಕೂಡ ಇದೇ ರೀತಿಯಾಗಿ ಈ ಭಾಗದ ಜನರು ಏನು ಈ ಒಂದು ಹಬ್ಬವನ್ನ ಆಚರಿಸ್ಕೊಂಡು ಬರ್ತಾ ಇರುವಂಥದ್ದು. ಬಹಳ ಪ್ರಮುಖವಾಗಿ ಇವತ್ತು ಅಂದ್ರೆ ಆ ಹೆಣ್ಮಕ್ಳು ಎಲ್ಲರೂ ಕೂಡ ಅಂದ್ರೆ ಬೇರೆ ಬೇರೆ ಕಡೆ ಇದ್ದಂಥವ್ರು ತಮ್ಮ ತವರು ಮನೆಗೆ ಆಗಮಿಸಿ ತವರು ಮನೆಗೆ ಒಳ್ಳೇದಾಗ್ಲಿ ಅನ್ನುವಂಥ ನಿಟ್ಟಿನಲ್ಲಿ ಅಂದ್ರೆ ಈ ಒಂದು ನಾಗರ ಪಂಚಮಿ ಹಬ್ಬವನ್ನ ಕೂಡ ಆಚರಣೆ ಮಾಡ್ತಾರೆ. ಇವತ್ತು ಆ ತವರು ಮನೆಯಲ್ಲಿ ಎಲ್ಲರೂ ಕೂಡ ಅತ್ಯಂತ ಖುಷಿ ಖುಷಿಯಾಗಿ ಏನು ಈ ಒಂದು ಹಬ್ಬವನ್ನ ಆ ಮಹಿಳೆಯರು ಆಚರಣೆ ಮಾಡ್ತಾ ಇರುವಂಥದ್ದು. ಜೊತೆಗೆ ಅಲ್ಲೇ ಆ ನಾಗದೇವತೆಗಳಿಗೂ ಕೂಡ ಹಾಲೆರೆಯುವಂಥ ಕೆಲಸಕ್ಕೆ ಏನು ಹೆಣ್ಮಕ್ಳು ಮುಂದಾಗ್ತಾರೆ. ಇನ್ನು ಈ ಭಾಗದಲ್ಲಿ ಕೂಡ ಏನು ಶರಣಬಸವೇಶ್ವರ ದೇವಸ್ಥಾನದ ಹೊರಭಾಗದಲ್ಲಿ ಆ ನಾಗದೇವತೆಗಳು ಇರುವಂಥದ್ದು, ಅಲ್ಲೂ ಕೂಡ ಆ ನಾಗದೇವತೆಗಳಿಗೆ ಇಲ್ಲಿನ ಜನರು ಹಾಲೆರೆದು ನಮಿಸೋದಕ್ಕೆ ಮುಂದಾಗ್ತಾ ಇರುವಂಥದ್ದು. ಈ ಭಾಗದಲ್ಲಿ ಅಂದರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಹಳ ಪ್ರಮುಖವಾಗಿ ಈ ಹೆಣ್ಮಕ್ಳು ನಾಗದೇವತೆಗೆ ಹಾಲೆರೆದು ಒಂದು ಅರಿಶಿನದ ದಾರ ಏನಿರುತ್ತೆ ಆ ಅರಿಶಿನದ ದಾರ ನಾಗದೇವತೆಗೆ ಏರಿಸಿ ಮನೆಗೆ ಹೋಗಿ ತಮ್ಮ ಮನೆಯ ಏನು ಹಿರಿಯರಿಗೆ ಅಥವಾ ಗಂಡು ಮಕ್ಕಳಿಗೆ ಅಂದರೆ ಅದನ್ನು ಕಟ್ಟುತ್ತಾರೆ, ಕೈಗೆ ಕಟ್ಟುವಂಥ ಒಂದು ಸಂಪ್ರದಾಯ ಇರುವಂಥದ್ದು. ಈಗ ದೃಶ್ಯದಲ್ಲೂ ಕೂಡ ನೋಡ್ಬೋದು. ಸಾಕಷ್ಟು ಜನ ಮಹಿಳೆಯರು ಬಂದು ಆ ನಾಗದೇವತೆಗೆ ಪೂಜೆಯನ್ನು ಮಾಡ್ತಾ ಇರುವಂಥದ್ದು. ಇದೇ ರೀತಿಯಾಗಿ Nagarapanchami ಹಬ್ಬವನ್ನು ಎಲ್ಲರೂ ಕೂಡ ಏನು ಅತ್ಯಂತ ಸಂಭ್ರಮದಿಂದ ಆಚರಣೆಯನ್ನು ಮಾಡ್ತಾ ಇರುವಂಥದ್ದು. ಸೊ ಇಲ್ಲಿ ಒಂದಷ್ಟು ಜನ ಹೆಣ್ಮಕ್ಳು ಕೂಡ ಇದ್ದಾರೆ, ನಾ ಅವರನ್ನು ಮಾತಾಡಿಸ್ತಾ ಹೋಗ್ತೀನಿ. ಅಮ್ಮ, ಇವತ್ತು Nagarapanchami ಹಬ್ಬ ಎಷ್ಟು ಖುಷಿ ಇದೆ, ಹೇಗೆ ಆಚರಣೆ ಮಾಡ್ತೀರಿ ಅಂತ?
ಸಂತೋಷದಿಂದ ಆಚರಿಸ್ತೇವೆ. ಇದು Nagarapanchami ಹಬ್ಬ ಅಂದರೆ ವಿಶೇಷ, ಅಂದ್ರೆ ಅಣ್ಣ ತಮ್ಮಂದರಿಗೆ ವಿಶೇಷ. ಉಪವಾಸ ಮಾಡ್ತೇವೆ. ಇದು ನಾಗರಿಗೆ ಹಾಲು ಎರಿತಿದ್ದೇವೆ ರೀ. ಆ ಸಲಕ್ಕೆ ಎಲ್ಲರಿಗೂ ವಿಶೇಷವಾದ ಇದು ಇರ್ತದೆ ರೀ. ಪಂಚಮಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಿದ್ದೇವೆ ಎಲ್ಲ ವೀಕ್ಷಕರಿಗೆ, ಎಲ್ಲರಿಗೆ.
ಇನ್ನೊಬ್ಬರು ಕೂಡ ಇದ್ದಾರೆ, ಸೊ ಅವರನ್ನ ಕೂಡ ಮಾತಾಡ್ಸ್ತೀನಿ. ಅಮ್ಮ, ತಾವು ಹೇಳ್ರಿ, ಯಾವ ರೀತಿಯಾಗಿ ಆಚರಣೆ ಮಾಡ್ತೀರಾ ಅಂತೇಳಿ.
Nagarapanchami ಅಂದರೆ ತುಂಬ ವಿಶೇಷ ದಿನ ಹೆಣ್ಮಕ್ಳಿಗೆ. ಇದೊಂದು ಸ್ಪೆಷಲ್ ಅನ್ನೋ ಅದಕ್ಕೆ ಯಾಕಂದರೆ ಎಲ್ಲ ಹೆಣ್ಮಕ್ಳಿಗೆ ತುಂಬ ಖುಷಿ ಅಂತ ಕೊಡುವಂಥ Nagarapanchami ಹಬ್ಬ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಾಗೇಂದ್ರ ಬಾಬು, ಇದು ಇಲ್ಲಿ ಜನರು ಬಹಳ ಖುಷಿಯಿಂದ, ಅದರಲ್ಲೂ ಸ್ಪೆಸಿಫಿಕ್ ಆಗಿ ಹೆಣ್ಮಕ್ಳು ಅತ್ಯಂತ ಖುಷಿಯಿಂದ ಬಂದು ನಾಗದೇವತೆಗೆ ಹಾಲೆರೆದು ಈ ಒಂದು ಹಬ್ಬವನ್ನ ಆಚರಣೆಯನ್ನ ಮಾಡೋದಕ್ಕೆ ಮುಂದಾಗ್ತಾ ಇರುವಂಥದ್ದು.
ಓಕೆ, ಓಂ ಪ್ರಕಾಶ್ ಹಾಗೆ ಸಂಪರ್ಕದಲ್ಲಿರಿ. ಇನ್ನು ನಮ್ಮ ಇಬ್ಬರು ಪ್ರತಿನಿಧಿಗಳು, ಒಂದು ಕಡೆ ಹುಬ್ಬಳ್ಳಿಯಿಂದ ಪ್ರಕಾಶ್ ಹಾಗೆ ಬೆಳಗಾವಿಯಿಂದ ಮೈಲಾರಿ ಅವರು ಕೂಡ ಲೈವ್ನಲ್ಲಿ ಜಾಯ್ನ್ ಆಗಿದ್ದಾರೆ. ಮೊದಲಿಗೆ ಹುಬ್ಬಳ್ಳಿ ಬಳಿ ಹೋಗ್ತೀವಿ. ಹುಬ್ಬಳ್ಳಿಯಲ್ಲಿ ಯಾವ ರೀತಿಯಾಗಿದೆ ಪ್ರಕಾಶ್ Nagarapanchami ಹಬ್ಬದ ಸಂಭ್ರಮ ಸಡಗರ, ಹೇಗೆಲ್ಲ ಪೂಜಾ ಕೈಂಕರ್ಯಗಳು ನೆರವೇರ್ತಾ ಇದೆ?
ಎಸ್ ನಾಗೇಂದ್ರ ಬಾಬು, ಏನಂದ್ರೆ ಪ್ರಮುಖವಾಗಿ ಶ್ರಾವಣ ಮಾಸದ ಮೊದಲನೇ ಹಬ್ಬ Nagara Panchami ಹಬ್ಬ. ಈ ಹಬ್ಬದ ಸಂಭ್ರಮ ಸಾಕಷ್ಟು ನಾಡಿನೆಲ್ಲೆಡೆ ಮನೆ ಮಾಡಿದೆ. ಅದ್ರ ಜೊತೆಗೆ ವಾಣಿಜ್ಯಿಕರ ಹುಬ್ಬಳ್ಳಿಯಲ್ಲೂ ಕೂಡ ಸಾಕಷ್ಟು Nagara Panchami ಹಬ್ಬದ ಸಂಭ್ರಮ ಮನೆ ಮಾಡಿರ್ತಕ್ಕಂಥದ್ದು. ವಿವಿಧ ದೇವಸ್ಥಾನಗಳಲ್ಲೂ ಸಹಿತ ಬೆಳಿಗ್ಗೆಯಿಂದ ವಿಶೇಷವಾದಂತಹ ಪೂಜಾ ಕಾರ್ಯಕ್ರಮಗಳು ಇಲ್ಲಿ ನೆರವೇರ್ತಾ ಇದ್ದಾವೆ. ನಾನು ಸದ್ಯ ಸ್ಟೇಷನ್ ರಸ್ತೆಯಲ್ಲಿರ್ತಕ್ಕಂತಹ ಈಶ್ವರ ದೇವಸ್ಥಾನದಲ್ಲಿದ್ದೀನಿ. ಐತಿಹಾಸಿಕ ಒಂದು ಈ ಈಶ್ವರ ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದಲೂ ಸಹಿತ ಸಾಕಷ್ಟು ವಿಶೇಷವಾದಂಥ ಪೂಜಾ ಕೈಂಕರ್ಯಗಳು ಇಲ್ಲಿ ನೆರವೇರ್ತಾ ಇದೆ. ಒಂದ್ ಕಡೆ ನಾಗದೇವತೆ ನಾಗರ ಕಲ್ಲಿಗೆ ಹಾಲನ್ನು ಎರೆಯುವ ಮೂಲಕ ವಿಶೇಷವಾದಂತಹ ಪೂಜಾ ಕಾರ್ಯಕ್ರಮಗಳಲ್ಲಿ ಇಲ್ಲಿ ಸಾಕಷ್ಟು ಭಕ್ತಗಣ ಏನು ನೆರೆದಿರ್ತಕ್ಕಂಥದ್ದು. ಬೆಳಗ್ಗೆಯಿಂದನೂ ಸಹಿತ ಮಹಿಳೆಯರಿರ್ಬೋದು, ಅದರಲ್ಲೂ ವಿಶೇಷವಾಗಿ ಮಕ್ಕಳನ್ನು ಕರೆದುಕೊಂಡು ಕುಟುಂಬ ಸಮೇತವಾಗಿ ನಾಗರಕಲ್ಲಿಗೆ ಹಾಲನ್ನು ಎರೆಯುವ ಮೂಲಕ ಒಂದು ಕಡೆ ವಿಶೇಷವಾದಂಥ ಕಾರ್ಯಕ್ರಮಗಳಿಗೆ ಇಲ್ಲಿ ಅಣಿಯಾಗ್ತಾ ಇದ್ದಾರೆ. ಬೇರೆ ಬೇರೆ ಭಾಗಗಳಿಂದಲೂ ಸಹಿತ, ಅಂದರೆ ನಗರದ ಪ್ರದೇಶದಲ್ಲಿರ್ಬೋದು, ಅದೇ ರೀತಿ ಬೇರೆ ಬೇರೆ ಗ್ರಾಮೀಣ ಪ್ರದೇಶದಿಂದಲೂ ಸಹಿತ ಸಾಕಷ್ಟು ಜನ ಭಕ್ತಾದಿಗಳು ಇಲ್ಲಿ ಆಗಮಿಸಿ ನಾಗರಕಲ್ಲಿಗೆ ವಿಶೇಷವಾದಂಥ ಪೂಜೆಯನ್ನು ನೆರವೇರಿಸುವ ಮೂಲಕ ಈ ಒಂದು ನಾಗರ ಪಂಚಮಿ ಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಇನ್ನು ಈ ಒಂದು ಐತಿಹಾಸಿಕ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಕೂಡ ಈ ಒಂದು ನಾಗರಕಲ್ಲಿಗೆ ವಿಶೇಷವಾದಂಥ ಪೂಜೆ ಇಲ್ಲಿ ಸಲ್ಲುತ್ತೆ. ಅದರ ಜೊತೆಗೆ ಸಾಕಷ್ಟು ಕುಟುಂಬಸ್ಥರು ಬಂದು ಈ ಒಂದು ನಾಗರಕಲ್ಲಿಗೆ ಹಾಲನ್ನು ಎರೆಯುವ ಮೂಲಕ ವಿಶೇಷವಾದಂಥ ಪೂಜೆಯನ್ನ ಇಲ್ಲಿ ಕೈಗೊಳ್ತಾರೆ. ಜೊತೆಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದೇವಸ್ಥಾನದಾದ್ಯಂತ ಏನು ಸಾಕಷ್ಟು ಜನ ಹರಿದು ಬರ್ತಾ ಇದ್ದಾರೆ. ಮಕ್ಕಳನ್ನ ಕರೆದುಕೊಂಡು ಹರಿದು ಬರ್ತಾ ಇದ್ದಾರೆ, ಮಹಿಳೆಯರು ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ತಾವು ಗಮನಿಸ್ತಾ ಇರ್ಬೋದು ದೃಶ್ಯದಲ್ಲಿ ಯಾವ ರೀತಿ ಇವತ್ತು ವಿಶೇಷವಾದಂಥ ಪೂಜೆಯನ್ನ ಇಲ್ಲಿ ನೆರವೇರಿಸ್ತಾ ಇದ್ದಾರೆ ಅಂತಕ್ಕಂಥದ್ದು. ಇಲ್ಲಿ ಪೂಜೆಯನ್ನ ಮಾಡ್ತಾ ಇರುವಂಥ ಮಹಿಳೆಯರನ್ನ ನಾನು ಮಾತಾಡಿಸ್ತೀನಿ. ಮೇಡಮ್, ಇವತ್ತು ನಾಗರ ಪಂಚಮಿ ಹಬ್ಬ ಯಾವ ರೀತಿ ಆಚರಣೆ ಮಾಡ್ತಾ ಇದ್ದೀರಿ?
என்ன சொல்லுங்க? சரி, நீங்க பேசுங்க. ಹೇಳ್ರಿ.
ಹಬ್ಬ ಯಾವ ರೀತಿ ಆಚರಣೆ ಮಾಡ್ತಾ ಇದ್ದೀರಿ?
ಚೆನ್ನಾಗಿ ಆಚರಣೆ ಮಾಡ್ತಾರೆ.
ಎಸ್ ನಾಗೇಂದ್ರ ಬಾಬು, ಇದಿಷ್ಟು ಇಲ್ಲಿನ ಮಹಿಳೆಯರ ಮಾತು. ಒಂದ್ ಕಡೆ ಸಾಕಷ್ಟು ಸಡಗರ ಸಂಭ್ರಮದಿಂದ ನಾವು ನಾಗರ ಪಂಚಮಿ ಹಬ್ಬವನ್ನ ಆಚರಣೆ ಮಾಡ್ತಾ ಇದೀವಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ ನಾಗೇಂದ್ರ ಬಾಬು.
ಪ್ರಕಾಶ್, ಹಾಗೆ ಸಂಪರ್ಕದಲ್ಲಿರಿ. ಮೈಲಾರಿ, ಈಗ ಬೆಳಗಾವಿಯಲ್ಲಿ ಯಾವ ರೀತಿಯಾಗಿದೆ ಅಲ್ಲಿನ ಹಬ್ಬದ ಸಂಭ್ರಮ ಸಡಗರ ಹೇಗಿದೆ, ಅಲ್ಲಿನ ಪೂಜಾ ಕೈಂಕರ್ಯಗಳು ಮಾಹಿತಿ ಕೊಡ್ಬೋದಾ ಮೈಲಾರಿ?
ಖಂಡಿತ ನಾಗೇಂದ್ರ ಬಾಬು, ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಏನು ಈ ನಾಗರ ಪಂಚಮಿ ಹಬ್ಬವನ್ನು ಕೂಡ ಆಚರಣೆ ಮಾಡ್ತಾರೆ. ಅದರಲ್ಲೂ ಕೂಡ ಬೆಳಗಾವಿಯಲ್ಲಿ ಕೂಡ ವಿಶೇಷವಾಗಿ ಮಾಡ್ತಿರುವಂಥದ್ದು. ಸದ್ಯ ನಾನಿರುವಂಥ ಸ್ಥಳ ಬೆಳಗಾವಿಯ ಕಪಿಲೇಶ್ವರ ಮಂದಿರದಲ್ಲಿದ್ದೇನೆ. ಇಲ್ಲಿ ಕೂಡ ನಾಗರ ಪಂಚಮಿ ಹಿನ್ನೆಲೆಯಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸ್ತಾರೆ ಮತ್ತು ಏನು ರುದ್ರಾಭಿಷೇಕ ಇರ್ಬೋದು, ನಾಗಾಭಿಷೇಕ ಇರ್ಬೋದು ಮತ್ತು ಪಂಚಾಮೃತ ಅಭಿಷೇಕಗಳನ್ನು ಬೆಳಗ್ಗೆ 5 ಗಂಟೆಯಿಂದ ಕೂಡ ವಿಶೇಷವಾಗಿ ಏನು ಮಾಡ್ತಿರುವಂಥದ್ದು. ಮತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಏನು ಈ ನಾಗರ ಪಂಚಮಿ ಹಬ್ಬವನ್ನು ಒಂದು ವಿಶೇಷ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ನಾಗರ ಪಂಚಮಿ ಹಬ್ಬದ ಪ್ರಯುಕ್ತ ಪ್ರತಿ ಮನೆಯಲ್ಲಿ ಕೂಡ ನಾಗ ದೇವನ ಏನು ಮೂರ್ತಿಯನ್ನು ಪ್ರತಿಮೆಯನ್ನು ನಿರ್ಮಾಣ ಮಾಡಿ ಅದಕ್ಕೆ ಹಾಲೆರೆಯುವಂಥ ಒಂದು ವಿಶೇಷವಾದಂಥ ಆಚರಣೆಯನ್ನು ಕೂಡ ಇಲ್ಲಿ ಮಾಡ್ತಾರೆ. ಅದನ್ನು ನಾಗರ ಪಂಚಮಿಯ ದಿನವಾದ ಇಂದು ಮಣ್ಣಿನಿಂದ ನಾಗಪ್ಪನ ಮೂರ್ತಿ ಪ್ರತಿಷ್ಠಾಪಿಸಿ ಅದರಲ್ಲಿ ಕುಂಬಳದ ಎಲೆಯೊಳಗೆ ಅದಕ್ಕೆ ಹಾಲನ್ನು ಏರ್ತಾರೆ. ಮತ್ತು ಇಲ್ಲಿ ಇದನ್ನು ಪ್ರಮುಖವಾಗಿ ಈ ನಾಗರ ಪಂಚಮಿ ಹಬ್ಬವನ್ನು ಹೆಣ್ಣು ಮಕ್ಕಳ ಹಬ್ಬ ಅಂತಲೇ ಏನು ಕರೆಯುತ್ತಾರೆ. ಹೀಗಾಗಿ ಏನು ಪ್ರತಿ ಏನು ಗಂಡ ಮನೆಗೆ ಹೋದಂಥ ಏನು ಎಲ್ಲ ಹೆಣ್ಣು ಮಕ್ಕಳನ್ನ ಮನೆಗೆ ಕರ್ಕೊಂಡು ಅವರಿಗೆ ಇಲ್ಲೊಂದು ವಿಶೇಷವಾಗಿ ಏನು ಮನೆಯಲ್ಲಿ ಉಂಡೆಗಳನ್ನು ಮಾಡಿ ಅಥವಾ ನೈವೇದ್ಯವನ್ನು ಕೂಡ ಮಾಡ್ತಾರೆ. ಅದರಲ್ಲಿ ಅದರಲ್ಲಿ ಕೂಡ ಮನೆಯವರೆಲ್ಲ ಕೂಡಿ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಜೊತೆಗೇನು ಊರಲ್ಲಿ ವಿಶೇಷವಾದಂಥ ಕ್ರೀಡೆಗಳನ್ನು ಕೂಡ ಮಾಡಿ ಅಲ್ಲಿ ಎಲ್ಲರೂ ವಿಭಿನ್ನವಾಗಿ ಈ ಒಂದು ಆಚರಣೆಯನ್ನು ಮಾಡ್ತಾರೆ ನಾಗೇಂದ್ರ ಬಾಬು.
ಓಕೆ, ಹಾಗೆ ಸಂಪರ್ಕದಲ್ಲಿ ನಮ್ಮೆಲ್ಲರೂ. ಇನ್ನು ಬೆಂಗಳೂರಿನಲ್ಲೂ ಕೂಡ ವಿಶೇಷವಾಗಿ ಇವತ್ತು ಪೂಜಾ ಕೈಂಕರ್ಯಗಳು ನಡೀತಾ ಇದೆ. ಆ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಸವಿತಾ ಕೂಡ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಕಾಡು ಮಲ್ಲೇಶ್ವರ ದೇಗುಲದ ಬಳಿಯಿಂದ. ಸವಿತಾ, ಅಲ್ಲಿ ಹೇಗಿದೆ ಪೂಜಾ ಕೈಂಕರ್ಯಗಳು, ಹೇಗೆ ನಡೀತಾ ಇದೆ, ಮಾಹಿತಿ ಕೊಡ್ಬೋದಾ ಸವಿತಾ?
ನಾಗೇಂದ್ರ ಬಾಬು, ಪ್ರಮುಖವಾಗಿ ನಾಡಿನಾದ್ಯಂತ ನಾಗರ ಪಂಚಮಿ ಹಬ್ಬ ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಆಚರಣೆ ಬೇರೆ ವ್ಯತ್ಯಾಸ ಆಗುತ್ತೆ. ಅಂದ್ರೆ ನಾಗಪೂಜೆ ಸಾಮಾನ್ಯವಾಗಿ ಇರುತ್ತೆ. ಪ್ರಮುಖವಾಗಿ ಉತ್ತರ ಕರ್ನಾಟಕ ಆ ಭಾಗದಲ್ಲಿ ನೋಡಿದ್ರೆ ಒಂದಿಷ್ಟು ಸೆಲೆಬ್ರೇಷನ್ ಇರುತ್ತೆ. ಅಷ್ಟೇ ಅಲ್ಲದೆ ಈ ಭಾಗದಲ್ಲಿ ನೋಡಿದ್ರೆ ನಾಗರ ಅಂದ್ರೆ ಕಲ್ಲಿಗೆ ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಸದ್ಯ ನಾನು ಕಾಡು ಮಲ್ಲೇಶ್ವರ ದೇವಾಲಯದಲ್ಲಿದ್ದೀನಿ. ದೃಶ್ಯದಲ್ಲಿ ನೋಡ್ಬೋದು. ಪ್ರಮುಖವಾಗಿ ಅಂದ್ರೆ ಬೆಳಗಿನ ಜಾವದಿಂದನೇ ಭಕ್ತರು ಬಂದು ದೇವರ ದರ್ಶನವನ್ನ ಪಡೀತಾ ಇದ್ದಾರೆ. ಶ್ರಾವಣ ಮಾಸದ ಮೊದಲ ಹಬ್ಬ ಅಂತ ಹೇಳ್ಬೋದು. ಈ ಒಂದು ಮಾಸದಲ್ಲಿ ಅಂದ್ರೆ ಬೆಳಗಿನ ಜಾವ 5:45ರಿಂದ 8:30ವರೆಗೂ ಒಂದು ಶುಭಗಳಿಗೆ ಇರುತ್ತೆ. ಆ ಒಂದು ಸಮಯದಲ್ಲಿ ದೇವರಿಗೆ ವಿಶೇಷ ಪೂಜಾ ಕೈಂಕರ್ಯಗಳು ಕೂಡ ನಡೀತಾ ಇದ್ದಾವೆ. ಸೊ ಬೆಳಗಿನಿಂದ ಬಂದು ನಾಗರಕಲ್ಲಿಗೆ ಪೂಜೆಯನ್ನು ಭಕ್ತಾದಿಗಳು ಸಲ್ಲಿಸ್ತಾ ಇದ್ದಾರೆ. ಪ್ರಮುಖವಾಗಿ ಈ ಹಬ್ಬದ ಹಿನ್ನೆಲೆಯನ್ನ ನೋಡ್ತಾ ಹೋದ್ರೆ ಅಣ್ಣ ತಮ್ಮಂದರಿಗೆ ಶ್ರೀರಕ್ಷೆ ಆಗ್ಲಿ, ನಾಗದೋಷ ತಟ್ಟದೇ ಇರ್ಲಿ, ಯಶಸ್ಸು, ಆರೋಗ್ಯ, ಆಯುಷ್ಯ ಎಲ್ಲವೂ ತಟ್ಲಿ ಅನ್ನೋ ಕಾರಣದಿಂದಾಗಿ ಪ್ರಮುಖವಾಗಿ ಅಣ್ಣ ತಂಗಿಯ ಹಬ್ಬ ಅಂತಾನೆ ಹೇಳ್ಬೋದು. ಒಂದಿಷ್ಟು ಭಕ್ತಾದಿಗಳು ಬಂದು ಈಗಾಗಲೇ ದೇವರ ದರ್ಶನವನ್ನ ಪಡೀತಾ ಇದ್ದಾರೆ. ಸೊ ನಾನು ಹೇಳ್ದಂಗೆ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ಆಚರಣೆ ಇರುತ್ತೆ. ನಾಗರ ಕಲ್ಲು ಮತ್ತೆ ನಾಗ ದೇವತೆಗೆ ಪೂಜೆ ಸಾಮಾನ್ಯವಾದ್ರೂ ಒಂದಿಷ್ಟು ಆಚರಣೆಯಲ್ಲಿ ವ್ಯತ್ಯಾಸ ಕೂಡ ಇರುತ್ತೆ. ಉತ್ತರ ಕರ್ನಾಟಕ ಭಾಗದಲ್ಲಿ ತುಂಬಾ ಜೋರಾಗಿ ಮಾಡ್ತಾರೆ. ಜೋಕಾಲಿ ಆಡೋದು, ಹಬ್ಬಕ್ಕೆ ಸ್ವೀಟ್ಗಳನ್ನ ಮಾಡೋದು, ಉಂಡೆಗಳನ್ನ ಮಾಡೋದು, ರಿಲೇಟಿವ್ಸ್ಗೆ ಶೇರ್ ಮಾಡೋದು, ಈ ರೀತಿ. ಆದ್ರೆ ಈ ಭಾಗದಲ್ಲಿ ಅಂದ್ರೆ ಪ್ರಮುಖವಾಗಿ ದೇವರ ದರ್ಶನವನ್ನ ಮಾಡ್ತಾರೆ. ನಾಗರ ಕಲ್ಲಿಗೆ ವಿಶೇಷ ಪೂಜೆಗಳನ್ನ ಸಲ್ಲಿಸಿ ನಾಗದೋಷ ನಿವಾರಣೆ ಆಗ್ಲಿ, ದೇವರ ಕೃಪೆ ನಮಗಿರ್ಲಿ ಅನ್ನೋದು ಈ ಭಾಗದ ಆಚರಣೆಯಾಗಿದೆ Nagendra Babu.
Okay, thank you Savita. ಹಾಗೆ ಓಂ ಪ್ರಕಾಶ್ ಮೈಲಾರಿ ಹಾಗೆ ಪ್ರಕಾಶ್ ಮಾಹಿತಿಯನ್ನು ಕೊಟ್ಟಿದ್ದೀರಿ. ನೋಡಿ, ಕಲಬುರಗಿ, ಬೆಳಗಾವಿ, ಹುಬ್ಬಳ್ಳಿ ಮೂರೂ ಭಾಗದಲ್ಲಿ ನಾಗರ ಪಂಚಮಿ ಹಬ್ಬದ ಇವತ್ತಿನ ದಿನ ಹೇಗೆ ಅಲ್ಲಿನ ದೇಗುಲಗಳಲ್ಲಿ ಪೂಜಾ ಕೈಂಕರ್ಯಗಳು ನಡೀತಾ ಇದೆ ಅಂತೇಳಿ ನೀವೀಗ ನಮ್ಮ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ನೋಡಿ, ಇವತ್ತು ವರ್ಷದ ಮೊದಲ ಹಬ್ಬ ಅಂದರೆ ಬೇರೆ ಇನ್ನಿತರ ಹಬ್ಬಗಳಿಗೆ ನೋಡಿ ಒಂದು ಚರ್ಮ ರೋಗ ನಿವಾರಣೆ ಆಗುತ್ತೆ ಅನ್ನುವ ಒಂದು ಸಂಪ್ರದಾಯ ಇದೆ. ಈ ದೇವಸ್ಥಾನ ಒಂದೊಂದಿಷ್ಟು ದೇವಸ್ಥಾನಗಳಿಗೆ ಹೋಗಿ ಹುತ್ತದ ಮಣ್ಣನ್ನು ತಗೊಂಬಂದು ಅದನ್ನು ಮೈಗಚ್ಕೊಂಡ್ರೆ ಚರ್ಮದ ರೋಗ ಹೋಗುತ್ತೆ. ಈ ರೀತಿಯಾದಂಥ ನಂಬಿಕೆಗಳು ಈಗಲೂ ಕೂಡ ಮುಂದುವರಿತಾನೆ ಬರ್ತಾ ಇದೆ.